ಕೌಕ್ರಾಡಿ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಸಾವಿರಾರು ಎಕರೆ ಇರ್ಬೋದು. ಸರ್ಕಾರಿ ಭೂಮಿಯನ್ನು ದೊಡ್ಡವರ ಸಣ್ಣವರ ಸ್ವಾಧೀನದಲ್ಲಿದೆ. ಅದನ್ನೆಲ್ಲವನ್ನು ಮುಟ್ಟುಗೋಲಾಕಿ ಸರ್ಕಾರ ಸ್ವಾಧೀನ ತಗೊಳ್ಬೇಕಂತೇಳಿ ಇವತ್ತು ಮನವಿ ಮಾಡಿದ್ವಿ.
ನಾನು ಪಿ ಡಿ ಒ ಪಂಚಾಯತಿ ಪಿ ಡಿ ಒ.
ಎಲ್ಲಿದು? ಯಾವಾಗ ಯಾವ ಬಂದಿರಿ?
ಈಗ ಈಗಿದ್ದೆ ನಾನು ಬೆಳಕು ಯೋಜನೆ ಮಾಡ್ಕೊಂಡಿದ್ದೀರಿ.
ಇವಾಗ ಸರ್ಕಾರಿ ಭೂಮಿಯಲ್ಲಿ ಎಲ್ಲೆಲ್ಲಿ ಇದೆ ಎಲ್ಲ ಹೊಡೆದಾಕ್ಬಿಡಿ ನೀವು.
ಇಲ್ಲ ಇಲ್ಲ ಇಲ್ಲ, ಎನ್ ಒ ಸಿ ಕೊಟ್ಟಿದ್ದೀವ.
ನಂದು ಊರದು, ನನ್ನ ಪಂಚಾಯತ್ ಅದು. ನಾನು ಎಲ್ಲಂದೂ ಬಂದು ಹೋರಾಟ ಕೂತಿಲ್ಲ ಇಲ್ಲಿ. ಕಡಬ ಮೆಸ್ಕಾಮಿಂದ ಮನೆಯ ವಿದ್ಯುತ್ ಸಂಪರ್ಕವನ್ನು ಕಟ್ಟು ಮಾಡಿ ಇದನ್ನು ಒಡೆಯಬಹುದು ಎಂಬುದನ್ನು ಸೂಚನೆ ಕೊಟ್ಟಿರುವ ಮನೆ ಎರಡ್ ಸಾವಿರದ ಹದಿನೈದು ನಂತರ ವಾಸವಾಗಿ ಯಾರಿಗೆಲ್ಲ ಹಕ್ಕುಪತ್ರಗಳು ಎಲ್ಲವನ್ನೂ ಕ್ಯಾನ್ಸಲ್ ಮಾಡಬೇಕು. ಕಡಬ ತಹಸೀಲ್ದಾರ್ ಮಾಡಿರೋ ಕೆಲಸಕ್ಕೆ ಇಷ್ಟೆಲ್ಲ ಆಗಿರೋದು, ಅವರ ಮೇಲೆ ಆದಷ್ಟು ಬೇಗ ಕ್ರಮಗಳು ಅಂತ ಮೊದಲು ಇಲ್ಲಿಂದಲೇ ಪ್ರಾರಂಭ ಮಾಡೋಣ. ನನ್ನ ಗ್ರಾಮದಿಂದ ನನ್ನ ಪಂಚಾಯತ್ನಿಂದ ಸ್ಟಾರ್ಟ್ ಮಾಡೋಣ. ಅದನ್ನು ಇವಾಗ ಮಾಡ್ತಾ ಇದ್ದೀವಿ. ನಾನು ಅಲ್ಲಿ ಧರ್ಮಸ್ಥಳ ಬೇಜಾನ ತಿಂದಾಕ್ಲಿ ಜಾಗ ಇದೆ, ಸಾವಿರಾರು ಎಕರೆ ತಿಂದಾಕಿರೋದು. ಅವನಿಗೆ ಯೋಗ್ಯತೆಗೆ ಅಲ್ಲಿ ಮಾಡ್ಲಿಕ್ಕೆ ಆಗಲ್ಲ.
ಮನೆ ಇದ್ರೆ.
ಮನೆ ಇದ್ರೆ ಲೆಮನೇಷನ್ ಮಾಡಲೇಬೇಕಾಗತ್ತೆ. ಹಿಟಾಚಿಗೆ ಜೆ ಸಿ ಬಿ ತುಂಬಾ ಕೆಲಸ ಸಿಗುತ್ತೆ ಇವಾಗ. ಇದನ್ನು ಆರ್ ಟಿ ಐಲೇ ಕೇಳ್ತೀವಿ, ಏನು ಕ್ರಮ ಕೈಗೊಂಡಿದ್ದೀರಿ, ಎಷ್ಟು ಎಕರೆ ಭೂಮಿ ಇದೆ ಅಂತ. ಮುಂದಿನ ಕ್ರಮ ನಾವು ಮಾಡ್ತಾ ಇರ್ತೀವಿ. ನಾವು ಕಾನೂನು ಪ್ರಕಾರವಾಗಿ ಇವರಿಗೆ ಏನು ಸಹಾಯ ಬೇಕು ಅದನ್ನು ಮಾಡ್ತಾ ಇರ್ತೀವಿ ನಾವು. ಎಲ್ಲ ನಮ್ಮ ನ್ಯಾಯಪರ ಹೋರಾಟ ನಮಸ್ತೆ. ಇವತ್ತು ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ನಾನು ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯಿತಿಗೆ ಬಂದಿರ್ತೇನೆ. ಅಂದರೆ ಮೊನ್ನೆ ಪ್ರತಿಭಟನೆ ಮಾಡ್ತಾ ಇದ್ದೆ. ಇದೇ ಕೌಕ್ರಾಡಿ ಗ್ರಾಮ ಪಂಚಾಯಿತಿಯ ಸೇರಿರುವಂಥ ಕಾಪಿನ ಬಾಗಿಲು ರಾಧಮ್ಮ ಮುತ್ತುಸ್ವಾಮಿಯವರ ಮನೆ ಕೆಳಗೆ ಹಾಕಿರೋ ವಿಷಯ. ರಾತ್ರಿ ಒಂದು ಏಳು ಏಳು ಎಂಟು ತನಕ ಕೂತಿರುವಾಗ ಅಲ್ಲಿಯ ತಹಸೀಲ್ದಾರ್ ಅಂದರೆ ಎ ಸಿ ಇನ್ಚಾರ್ಜ್ ತಹಸೀಲ್ದಾರು ಹಾಗೂ ಉಳಿದ ಅಧಿಕಾರಿಯವರೆಲ್ಲ ಬಂದು, ಅದರೊಂದಿಗೆ ನಮ್ಮ ಪಿ ಡಿ ಒ ಬಂದಿದ್ದರು. ಬಂದು ಬೆಳಕು ಯೋಜನೆ ಅಡಿಯಲ್ಲಿ ರಾಧಮ್ಮ ಅವರಿಗೆ ಆ ಕರೆಂಟ್ ಕೊಟ್ಟಿರುವುದು ಅಂತ ಹೇಳ್ತಾ ಇದ್ದಾರೆ.
ಜಯಂತ್ ಅವ್ರ
ರಾಧಮ್ಮ ಅವರ ಮನೆ ಅನ್ನಕ್ಕೆ ಡೋರ್ ನಂಬರ್ ಇದೆಯಾ?
ಯಾವ ಸರ್?
ಡೋರ್ ನಂಬರ್ ಇದೆಯಾ?
ಸರ್ ಕರೆಂಟ್ ಬಿಲ್ ನೋಡಿ ಸರ್.
ಕರೆಂಟ್ ಬಿಲ್ ಅಲ್ಲ, ನೀವು ಬೆಳಕು ಯೋಜನೆ ಅಲ್ಲ, ಬೆಳಕು ಸ್ಕೀಮಲ್ಲಿ ನೀವು ಮಾಡಿಸ್ಕೊಂಡಿರೋದು.
ಸರ್ ಲೊಕೇಶನ್ ನೋಡಿ, ಜಿ ಪಿ ಆರ್ ಲೊಕೇಶನ್ ನೋಡಿ ಸರ್. ಜಿ ಪಿ ಆರ್ ಯಾರು ರೇಣುಕಾ ಮನೆಗೆ ಅಂತ ಹೇಳ್ತೀರಾ?
ಪಂಚಾಯತಿಯಿಂದ ನಾವೇನು ಎನ್ ಒ ಸಿ ಕೊಟ್ಟಿಲ್ಲ, ಪಂಚಾಯತಿಯಿಂದ ಎನ್ ಒ ಸಿ ಕೊಟ್ಟಿಲ್ಲ, ಡೋರ್ ನಂಬರ್ ಇಲ್ಲ,
ರೇಣುಕ ಮನೆ ಏನಿದೆ? ಆ ರೇಣುಕ ಮನೆಗೆ
ಈಗ ಬಿಡಿ ಇವರ ಜಯಂತ್ ಅವ್ರ
ಡೋರ್ ನಂಬರ್ ಯಾವ್ದು ಇಲ್ಲ. ನಾನು ಪಿ ಡಿ ಒ, ಡೋರ್ ನಂಬರ್ ಇಲ್ಲಿ ಯಾವ್ದು ಇಲ್ಲ.
ರೇಣು ಯಾರು ಯಾರು ಹೇಳಿ?
ನಾನು ಪಿ ಡಿ ಒ, ಕೋಕರಾಡಿ ಪಂಚಾಯತಿ ಪಿ ಡಿ ಒ.
ಎಲ್ಲಿದು?
ಕೊಕ್ರಡಿದು.
ಯಾವಾಗ ಯಾವ ಬಂದಿರಿ?
ಈಗ ಈಗಿದ್ದೆ ನಾನು.
ಇವಾಗ ಮುಂಚೆ ಇದ್ದರು ಯಾರು ಅಲ್ಲಿ ಹೇಳಿಸ್ತಾನೆ.
ಹಾ, ಮುಂಚೆ ಬೇರೆಯವ್ರು ಇದ್ರು. ಅಲ್ಲಲ್ಲ, ಈಗ ಈಗ ರೆಕಾರ್ಡ್ಸ್ ತಗೊಂಡೇ ಬಂದಿರೋದು ನಾನು. ಏನ್ ಗೊತ್ತಾ, ಯಾವುದೇ ರೀತಿ ಯಾವುದೇ ರೀತಿ ಟ್ಯಾಕ್ಸಸ್ ರಶೀದ್ ಇಲ್ಲ, ಡೋರ್ ನಂಬರ್ ಇಲ್ಲ.
ಆ ರೆಕಾರ್ಡ್ ರೆಕಾರ್ಡ್ ಅಲ್ಲಿ ಏನಂತಿದೆ ಹೇಳಿ? ಹಾ, ಅವ ಅಲ್ಲಿ ಪಕ್ಕ ಎಲ್ಲ ಕೊಟ್ಟರು, ನೀವೆಲ್ಲ ಸರಿಯಾಗಿ ಕೊಟ್ಟಿದ್ರ, ಎಲ್ಲ ನೋಡಿ ಕೊಟ್ಟಿದ್ರಾ?
ಮತ್ತೆ ರಾಧಾ ಮುರಿದು ಅಂತ ಹೇಗೆ ಹೇಳ್ತೀರಿ ನೀವು? ಅಲ್ಲ, ರಾಧಾ ಮುರಿದು ಅಂತ ಹೇಗೆ ಹೇಳ್ತೀರಿ?
ಯಾವ್ದು ಸ್ವಾಮಿ?
ಮನೆ ರಾಧಾ ಮುರಿದು ಅಂತ.
ಕರೆಂಟ್ ಬಿಲ್ ಕರೆಂಟ್ ಕೊಟ್ಟು ಹೊಡೆದಾಕಿರೋ ಮನೆ ರಾಧಮ್ಮ ಅವ್ರದ್ದು.
ಕರೆಂಟ್ ಅದು ಬೆಳಕು ಯೋಜನೆ ಮಾಡ್ಕೊಂಡಿದ್ದೀರಿ ನೀವು, ಬೆಳಕು ಯೋಜನೆಯಲ್ಲಿ ಮಾಡ್ಕೊಂಡಿದ್ದೀರಿ, ಬೆಳಕು ಯೋಜನೆ ಮಾಡ್ಕೊಂಡಿದ್ದೀರಿ.
ಹಂಗಾರೆ ಒಂದು ವಿಷಯ ಮಾಡಿ, ಸರ್ಕಾರಿ ಭೂಮಿಯಲ್ಲಿ ಎಲ್ಲೆಲ್ಲಿ ಇದೆ ಎಲ್ಲ ಹೊಡೆದಾಕಿ ನೀವು, ಎಲ್ಲ ಹೊಡೆದಾಕಿ ಎಲ್ಲ ಮಾಡ್ತಾ ಇದ್ದೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ನೀವು ಈಗ ಹೈಕೋರ್ಟ್ ಆರ್ಡರ್ high court order ಅನ್ನ
ಎಲ್ಲ ಕಡೆಯಿಂದಲೂ
ಈಗ ಜಯಂತ್ ಅವ್ರ ಈಗ
ಫಾಲೋ ಮಾಡಿದ್ದಾರೆ
ಎಲ್ಲ ಮಾಡ್ತಾ ಇದ್ದೀರಾ?
ರೀ ಇವ್ರ
ಅಷ್ಟೇ.
ಹಾ, ಆ ಥರ ಹೇಳ್ಬೇಡಿ.
ಹಲೋ ಜಯಂತ್ ಅವ್ರ,
ಕರೆಂಟ್ ಬಿಲ್ ನೋಡಿ, ಯಾರು ಮನೆ ಹೊಡೆದಾಕಿರೋದಂತಿದೆ.
ಅಲ್ಲ ಅಲ್ಲ, ಬೆಳಕು ಸ್ಕೀಮ್ ಅಲ್ಲ ಮಾಡಿರೋದು.
ಬೆಳಕು ಯೋಜನೆ ಕೊಟ್ಟಿರೋದು ಹೌದು ಸರ್.
ಹಾ, ಬೆಳಕು ಯೋಜನೆ ಮಾಡ್ಕೊಂಡಿದ್ದೀರಿ.
ಹಾ, ಕೊಟ್ಟಿರೋದು ಯಾರಿಗೆ?
ಎನ್ ಒ ಸಿ ಪಂಚಾಯತ್.
ಯಾರಿಗೂ ಕೊಟ್ಟಿರೋದು ಬೆಳಕು ಯೋಜನೆ ಅಡಿಯಲ್ಲಿ?
ಹಾ
ನೀವು ಮೊನ್ನೆ ಬಂದಿರೋ ಕರ್ಕೋರಿ ಬಂದಿರ್ಬೋದು, ಗೊತ್ತಿದಲ್ಲ?
ಹಾ
ನಂದು ಊರೇ ಅದು.
ಆಯ್ತು ಸರ್, ಆಯ್ತು ಆಯ್ತು.
ಅದಕ್ಕೋಸ್ಕರ ನೀವು ಹೇಳ್ಬೇಡಿ ಆ ಥರ ಏನು ಬಂದು ಏನು ಅದು ಹೇಳ್ಬೇಡಿ.
ಅಲ್ಲ, ಎನ್ ಒ ಸಿ ಪಂಚಾಯತಿಯಿಂದ N O C N O C ಕೊಟ್ಟಿದ್ದೀವ
ನಂದು ಊರದು, ನನ್ನ ಪಂಚಾಯತ್ ಅದು. ನಾನು ಎಲ್ಲಂದೂ ಬಂದು ಹೋರಾಟ ಕೂತಿಲ್ಲ ಇಲ್ಲಿ, ಗೊತ್ತಾ?
ಸರ್, ಗೊತ್ತು, ಗೊತ್ತಾಯ್ತು.
ನೀವು ನಿನ್ನೆ ಬಂದಿರ್ಬೋದು ಪಂಚಾಯತಿಗೆ ಪಿ ಡಿ ಆಗಿ, ಗೊತ್ತಾದಲ್ಲ?
ಆಯ್ತು, ಮನೆ ಇದ್ದದ್ದು ಒಂದೇ ಅಲ್ಲ, ಅದೇ ಬೇರೆ ತ.
ಇದು ಕೊಟ್ಟಿರಲ್ಲ, ಇದು ಯಾರ್ದು ಹೆಸರು? ಯಾರ್ದು ಹೊಡೆದಾಕಿರ್ದು ಹೇಳಿ?
ಅಲ್ಲ, ನಾನು ಹೇಳೋದು
ಪಂಚಾಯತ್ ಸರ್ಕಾರ ಕೊಡಿ ಸರ್, ದೊಡ್ಡದಾಕಿ ಕೊಟ್ಟಿರೋದು.
ಬೆಳಕು ಸ್ಕೀಮಲ್ಲಿ ತಗೊಂಡಿದ್ದೀರಿ ನೀವು.
ರಾಧಮ್ಮನ ಮನೆ ಹೊಡೆದಾಕಿರೋ ಕೊಟ್ಟಿರೋದು ಕೊಡಿ ಸರ್.
ಅಲ್ಲ ಸರ್, ಬೆಳಕು ಸ್ಕೀಮಲ್ಲಿ ತಗೊಂಡಿದ್ದೀರಿ.
ಸರ್ ಆಯ್ತು, ರಾಧಮ್ಮನ ಮನೆ ಹೊಡೆದಾಕಿರೋದು ಕೊಡಿ ಸರ್. ಅದು ಒಪ್ಕೊಳ್ಳೋಣ. ಹೌದು, ಬೆಳಕು ಯೋಜನೆ ಅಡಿಯಲ್ಲೇ ಕರೆಂಟ್ ಕೊಟ್ಟಿರೋದು. ಹಾಗಾದ್ರೆ ಅಲ್ಲಿ ದಾಖಲೆ ಆಗಿದೆಯಲ್ಲ, ಬೆಳಕು ಯೋಜನೆಯಲ್ಲಿ ಯಾರಿಗೆ ಕರೆಂಟ್ ಕೊಟ್ಟಿರೋದು? ರಾಧಮ್ಮ ಅವರಿಗೆ. ಅದೇ ದಾಖಲೆಯನ್ನು ನಾನು ಕಡಬ ಮೆಸ್ಕಾಮಿಂದ ತೆಗೆದು ಅದನ್ನೇ ಕೊಟ್ಟಿದ್ದೀನಿ ನೋಡಿ. ಕಡಬ ಮೆಸ್ಕಾಂ ಅವರು ಬಂದು ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಮನೆಯ ವಿದ್ಯುತ್ ಸಂಪರ್ಕವನ್ನು ಕಟ್ ಮಾಡಿ ಇದನ್ನು ಒಡೆಯಬಹುದು ಎಂಬುದನ್ನು ಸೂಚನೆ ಕೊಟ್ಟಿರುವ ಮನೆ ರಾಧಮ್ಮ ಅವರಂತ ಅಲ್ಲಿ ಕನ್ಫರ್ಮ್ ಆಗಿದೆ. ಈ ವಿಷಯ ನಿನ್ನೆ ಹೇಳ್ತಾ ಇರುವಾಗ ಪಿ ಡಿ ಹೇಳ್ತಾ ಇದ್ರು ಅದು ಬೆಳಕು ಯೋಜನೆ ಕೊಟ್ಟರು ಅಂತ. ಇವರು ಇರಲ್ಲ ಅವತ್ತು, ಅವತ್ತು ಯಾವ್ದು ಮೇಡಮ್ ಇದ್ರು, ಮೇಡಮ್ ಪಾಪ ಕಣ್ಣೀರ್ ಹಾಕ್ತಾ ಇದ್ರು, ಕೈ ಕಾಲು ಹಿಡಿದ್ರು ಅವ್ರಿಗೆ, ಬೇಡ ಸರ್ ಬಿಟ್ಟಾಕಿ, ರೇಣುಕಾ ಅವ್ರದ್ದು ಅಲ್ಲ ರಾಧಮ್ಮ ಅವ್ರದ್ದು ಇದು ಮನೆ ಅಂತ ಕೇಳಿಲ್ಲ. ಒಂದು ವರ್ಷ ಆಟ ಆಡ್ತಾ ಇದ್ರು. ಇವತ್ತು ನಾನು ಅದಕ್ಕೋಸ್ಕರ ಈ ಪಂಚಾಯತಿಗೆ ಬಂದೆ, ಕೌಕ್ರಾಡಿ ಪಂಚಾಯತಿ ಬಂದೇನೆ. ನಾನು ಈ ಹಿಂದೆನೆ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಕಡಬ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಹೋರಾಟ ಮಾಡುವ ಮುಂಚೆನೆ ಹೇಳಿದೆ. ಇಲ್ಲಿಯ ಒಂದಿಷ್ಟು ಯಾರೋ ಜನಪ್ರತಿನಿಧಿಗಳು ಅವರಿಗೆ ಹೇಳಿದೆ, ನೋಡಿ ಸುಮ್ಮನೆ ಕೆಣಕಬೇಡಿ, ಈ ವಿಷಯವನ್ನು ತಹಸೀಲ್ದಾರ್ ತಪ್ಪು ಮಾಡಿದ್ದಾರೆ, ತಹಸೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳಿ, ಇಲ್ಲ ಇಲ್ಲಿ ಕೊಟ್ಟಿರುವಂತ ಎರಡ್ ಸಾವಿರದ ಹದಿನೈದರ ನಂತರ ಕೊಟ್ಟರು ಎಲ್ಲ ನೈಂಟಿ ಫೋರ್ ಸಿಯ ಹಕ್ಕು ಪತ್ರವನ್ನು ಕ್ಯಾನ್ಸಲ್ ಮಾಡ್ಬೇಕಂತೇಳಿ ಹೇಳಿದೀನಿ. ಇವತ್ತು ಬಂದಿರೋದು ಅದಕ್ಕೇನೆ. ಇನ್ನು ಯಾವುದೆಲ್ಲ ಅಕ್ರಮವಾಗಿ ಎರಡ್ ಸಾವಿರದ ಹದಿನೈದರ ಹಿಂದಕ್ಕೆ ವಾಸವಾಗಿದೆ, ಎರಡ್ ಸಾವಿರದ ಹದಿನೈದ ನಂತರ ವಾಸವಾಗಿ ಯಾರಿಗೆಲ್ಲ ಹಕ್ಕುಪತ್ರಗಳು ಎಲ್ಲವನ್ನೂ ಕ್ಯಾನ್ಸಲ್ ಮಾಡಬೇಕು. ಅದೇ ರೀತಿಯಲ್ಲಿ ಈ ಸರ್ಕಾರಿ ಭೂಮಿ ಇದೆ, ಇಲ್ಲಿ ಎಷ್ಟೋ ಜನರ ಸ್ವಾಧೀನ ಇದೆ ಸರ್ಕಾರಿ ಭೂಮಿ. ಇವರು ಹೇಳ್ತಾ ಇರೋದು ಸರ್ಕಾರಿ ಭೂಮಿಯಲ್ಲಿ ಮನೆ ಕಟ್ಟಿದ್ದಕ್ಕೆ ಮನೆ ತೆರವುಗೊಳಿಸಿರೋ ಅಂತ ಹೇಳ್ತಾ ಇದ್ದಾರೆ. ನೂರ ಇಪ್ಪತ್ತ ಮೂರರಲ್ಲಿ ಸಾವಿರಾರು ಎಕರೆ ಭೂಮಿ ಇದೆ. ಈಗ ಪಿ ಡಿ ಹೇಳ್ತಾ ಇರೋ ಪ್ರಕಾರವಾಗಿ ಆ ಸರ್ಕಾರಿ ಭೂಮಿಯಲ್ಲಿ ನೂರ ಇಪ್ಪತ್ತ ಮೂರರಲ್ಲಿ ಮನೆ ಇತ್ತು ರೇಣುಕಾರ್ದ ಮನೆ ಯಾವ್ದಂತ ಹೇಳ್ಬೇಕಲ್ಲ ಸ್ವಾಮಿ, ಇವರು ಅದನ್ನೇ ಹೇಳ್ತಾ ಇಲ್ಲ, ಯಾವ ಮನೆ ಅಂತ ಹೇಳ್ತಾ ಇಲ್ಲ. ನೂರ ಇಪ್ಪತ್ತ್ ಮೂರರಲ್ಲಿ ಯಾವುದೇ ಇದ್ರು ರೇಣುಕಾ ಮನೆ ಅಂತ ಬಂದು ಹೊಡೆದಾಕ್ಬೋದು ಅಂತ ಇವರು ಹೇಳ್ತಾ ಹೇಳ್ತಾ ಇರೋ ಪ್ರಕಾರವಾಗಿ. ಅದಕ್ಕೋಸ್ಕರ ಹೇಳ್ತೇನೆ ನೋಡಿ, ಕಡವ ಕೌಕ್ರಾಡಿ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಸಾವಿರಾರು ಎಕರೆ ಇರ್ಬೋದು ಸರ್ಕಾರಿ ಭೂಮಿಯನ್ನು ದೊಡ್ಡವರ ಸಣ್ಣವರ ಸ್ವಾಧೀನದಲ್ಲಿದೆ. ಅದನ್ನೆಲ್ಲವನ್ನು ಮುಟ್ಟುಗೋಲಾಕಿ ಸರ್ಕಾರ ಸ್ವಾಧೀನ ತಗೊಳ್ಬೇಕಂತೇಳಿ ಇವತ್ತು ಮನವಿ ಮಾಡಿದ್ವಿ. ಮುಂದಿನ ದಿನಗಳ ಇದೆಲ್ಲ ಕೆಲಸ ಕಾನೂನು ಪ್ರಕಾರ ಆತಂತ ಈ ಮೂಲಕ ಹೇಳುತ್ತದೆ. ಅದಕ್ಕೆ ಮುಂಚೆ ಕಡಬ ತಳಸ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ, ತಪ್ಪಿಸ್ತರು ಪತ್ರ ಮುಖಾಂತರವಾಗಿ ಹೇಳ್ತೀವಿ, ದಾಖಲೆ ಮುಖಾಂತರ ಹೇಳ್ತೀವಿ, ಕಡಬ ತಳಸ್ತಾರು ಮಾಡಿರೋ ಕೆಲಸಕ್ಕೆ ಇಷ್ಟೆಲ್ಲ ಆಗಿರೋದು, ಅವರ ಮೇಲೆ ಆದಷ್ಟು ಬೇಗ ಕ್ರಮ ಕೈಗೊಳ್ಳಿ ಅಂತ ಎ ಸಿ ಅವರಿಗೂ ಡಿ ಸಿ ಅವರಿಗೂ. ಅದು ಅಲ್ಲದೆ ನಿನ್ನೆ ಹೋರಾಟಕ್ಕೆ ಒಂದು ನಿಲ್ಲಿಸಿಗೋಸ್ಕರ ಒಂದು ಕೊಟ್ಟರು, ಮೂರು ದಿನಗಳ ಒಳಗಾಗಿ ಸುಳ್ಯ ತಹಸೀಲ್ದಾರ್ ಮುಖಾಂತರವಾಗಿ ಈ ಪ್ರಕರಣವನ್ನು ತನಿಖೆ ನಡೆಸಿ ಡಿ ಸಿ ಎ ಕೊಟ್ಟು ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳ್ತೀವಿ. ಆ ತಹಸೀಲ್ದಾರ್ ಹೇಳ್ತಾ ಹೇಳ್ತೀವಿ, ನೀವು ಬಂದು ಯಾರ್ಯಾರು ಅಧಿಕಾರಿಗಳನ್ನು ರಕ್ಷಣೆ ಮಾಡುವ ಉದ್ದೇಶವನ್ನು ಮಾಡಬೇಡಿ, ಸತ್ಯಾಸತ್ಯ ಘಟನೆ ಏನು ಕಾನೂನು ಚೌಕಟ್ಟಲ್ಲಿ ತನಿಖೆ ನಡೆಸಿ ವರದಿ ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಡಬ ತಾಲೂಕಿನ ತಹಶೀಲ್ದಾರರು ಮಾಡಿರೋ ಕೆಲಸ ಇದು.
ಹೌದು,
ನೀವು ಬರೀ ಕೌಕ್ರಾಡಿ ಗ್ರಾಮ ಪಂಚಾಯತಿ ಮಾತ್ರ ಈಗ ನೀವು ಅರ್ಜಿ ಕೊಟ್ಟಿದ್ದೀರಾ.
ಹ್ಮ್
ಬೇರೆ ಕಡೆ ಈಗ ಇಡೀ ಕಡಬ ತಾಲೂಕಿನಲ್ಲಿ ಸರ್ಕಾರಿ ಆಸ್ತಿಗಳನ್ನೆಲ್ಲ ಈಗ ಅಕ್ರಮ ಮಾಡ್ಕೊಂಡಿದ್ದಾರೆ, ಅದಕ್ಕೆಲ್ಲ ಅರ್ಜಿ ಹಾಕುವುದಿಲ್ಲ ಸರ್.
ಹೌದು. ಇಲ್ಲ, ಎಲ್ಲ ಎ ಸಿಗೆಲ್ಲ ಮೇಲ್ ಮಾಡಿ ಆಯ್ತು, ಎ ಸಿ ಆಯ್ತು, ಕಡಬ ಕಡಬ ತಹಸೀಲ್ದಾರ್ ಕೊಟ್ಟಾಯ್ತು. ಇವತ್ತು ತನಿಖೆ ಬರುವಂತ ಸುಳ್ಯ ತಹಸೀಲ್ದಾರ್ಗೂ ಎಲ್ಲರಿಗೂ ಮನವಿ ಕೊಟ್ಟಾಯ್ತು. ಇವರು ಕೊಟ್ಟಿರೋದು ಏನಂತಾರೆ, ನಿನ್ನೆ ಇವರು ಬಂದು ಹೋರಾಟದೆಲ್ಲ ಒಂದಿಷ್ಟು ರೇಗಾಡ್ತಾ ಇದ್ರು. ಅಂದ್ರೆ ಬೆಳಕು ಯೋಜನೆಯಲ್ಲಿ ಯಾರು ಬೇಕಾದ್ರೂ ಕೊಡ್ಬೋದು, ಅದಕ್ಕೆ ನಾವು ಡಿಸ್ಕನೆಕ್ಟ್ ಮಾಡುದು ಅಂತ, ಅದು ಆ ರಾಧ ಮನೆ ಹೆಸರು ಅಂತ ಸ್ವಲ್ಪ ಗೊಂದಲ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಮೊದಲು ಇಲ್ಲಿಂದಲೇ ಪ್ರಾರಂಭ ಮಾಡೋಣ, ನನ್ನ ಗ್ರಾಮದಿಂದ ನನ್ನ ಪಂಚಾಯತಿಂದ ಸ್ಟಾರ್ಟ್ ಮಾಡೋಣ, ಅದನ್ನು ಇವಾಗ ಮಾಡ್ತಾ ಇದ್ದೀವಿ. ನಾನು ನಾನು ಅದನ್ನೇ ಹೇಳ್ತಾ ಇರೋದು, ಇನ್ನೂ ಗೊಂದಲ ಮಾಡೋ ಕೆಲಸ ಮಾಡಬೇಡಿ. ದಾಖಲೆ ಸಮೇತ ಇದೆ. ರಾಧಮ್ಮನ ಮನೆ ಯಾವುದು, ರೇಣುಕರ ಹೆಸರಲ್ಲಿ ಹೊಡೆದಾಕಿರೋದು. ಯಾವನು ಅಶೋಕಾಚಾರ್ಯ ಅಂತ ಯಾವನು ಭಯಂಕರ ಆರ್ ಟಿ ಐಲಿ ಆಗ್ತಾ ಇದ್ದಾನೆ, ಅವನ ಯೋಗ್ಯತೆಗೆ ಇಲ್ಲಿ ಬಂದು ಆಗ್ತಾ ಇದ್ದಾನೆ ಅವನಿಗೆ. ಅಲ್ಲಿ ಧರ್ಮಸ್ಥಳ ಬೇಜಾನ ತಿಂದಾಕ್ಲಿ ಜಾಗ ಇದೆ, ಸಾವಿರಾರು ಎಕರೆ ತಿಂದಾಕಿರೋದು, ಅವನಿಗೆ ಯೋಗ್ಯತೆಗೆ ಅಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಇಲ್ಲಿ ಬರ್ತಾ ಇದ್ದಾನಂತವ. ಇಲ್ಲಿ ಬಂದು ಆರ್ ಟಿ ಐಲಿ ಹಾಕಿ ಈ ತರ ಬಡವರನ್ನು ಬೀದಿ ತರುವ ಕೆಲಸ ಮಾಡ್ತಾನೆ ಮಾಡ್ತಾ ಇದ್ದಾನೆ. ಇವೇನ ದೇಶವನ್ನು ಉದ್ಧಾರ ಮಾಡ್ಲಿಕ್ಕೆ ಬಂದಿರೋದು ಇವನ ಯೋಗ್ಯತೆಗೆ?
ಸರ್, ಈಗ ಸರ್ಕಾರಿ ಜಮೀನನ್ನು ಈಗ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನೀಗ ಅಧಿಕಾರಿಗಳು ಯಾವ ರೀತಿಯಲ್ಲಿ ವಶಪಡಿಸಬೇಕು?
ಹ್ಮ್ ಅಲ್ಲ, ಇವಾಗ ನೋಡ್ಬೋದಲ್ಲ, ಆರ್ ಟಿ ಸಿ ಇದು ನೋಡಿ, ಯಾರೆಲ್ಲಿ ಸರ್ಕಾರಿ ಭೂಮಿ ಇದೆ ಅಂತ. ಇವರ ಇವಾಗ ಡಿ ಸಿ ಆದೇಶ ಇದೆ ಅಂತ ಹೇಳಿ ಸರ್ಕಾರಿ ಭೂಮಿಯನ್ನು ತಾನೇ ಎಲ್ಲ ಸ್ವಾಧೀನಪಡಿಸ್ಕೊಳ್ತಾ ಇರೋದು. ಇವ್ರಿಗೆ ಗೊತ್ತಿದ್ದೇ ಇರ್ತದೆ. ಇವಾಗ ಮನೆ ಇದ್ರೆ ಲೆಮನೇಷನ್ ಮಾಡಲೇಬೇಕಾಗತ್ತೆ.
ಅಲ್ಲಿ ಮನೆ ಇದ್ರೆ ಮನೆ ಇದ್ರೆ
ಅಂದ್ರೆ ತುಂಬಾ ಇತ್ತೀಚೆಗೆ ಜೆ ಸಿ ಬಿ ತುಂಬಾ ಕೆಲಸ ಇರುತ್ತೆ. ಇವಾಗ ಕೃಷಿ ಇದ್ರೂ ಸರ್ಕಾರ ಏನೋ ಈ ಸರ್ಕಾರ ಸ್ವಾಧೀನಪಡಿಸ್ಕೊಳ್ಬೇಕು.
ಕೃಷಿ ಇದ್ರೆ
ಇವ ಸರ್, ಅದು ಮನೆ ಇರಲಿ ಮನೆ ಇಲ್ಲ ಸರ್ಕಾರ ಭೂಮಿಯನ್ನು ಸ್ವಾಧೀನಪಡಿಸೋ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಪ್ರತಿಯೊಂದನ್ನು ಮಾಡಿ ಮಾಡಿ ಲೇಔಟ್ ತರ ಮಾಡಿ ಬಡವರಿಗೆ ಮನೆ ಹಂಚಿಕೊಳ್ಳಿ, ಹೋಗ್ಲಿ. ಬಡವರ ನಾಲ್ಕು ಜನ ಹೊಟ್ಟೆಪಾಡಿಗಾಗಿ ಇರಲಿ, ಅವರು ಬದುಕು ಬದುಕು ಸಾಗಿಸಲಿ.
ನೀವೇನೋ ಸಮಯ ಕೊಟ್ಟಿದ್ದೀರಾ ಇಷ್ಟು ದಿವಸದಲ್ಲಿ ಮಾಡ್ಬೇಕು ಅಂತ?
ಅಲ್ಲ, ಬಡದ ನಾವು ಆರ್ ಟಿ ಐಲಿ ಕೇಳ್ತಾ ಇದ್ದೀನಿ, ಆರ್ ಟಿ ಐಲಿ ಒಂದೊಂದೇ ಕೇಳ್ತಾ ಇರ್ತೀನಿ ನಾನು. ಇವಾಗ ನಾನು ಅರ್ಜಿ ಕೊಟ್ಟಿವಿ, ಆ ಕಡೆ ಹೋಗಲ್ಲ ನಾನು. ಇದನ್ನು ಆರ್ ಟಿ ಐಲಿ ಕೇಳ್ತೀನಿ, ಏನು ಕ್ರಮ ಕೈಗೊಂಡಿದ್ದೀರಿ, ಎಷ್ಟು ಎಕರೆ ಭೂಮಿ ಇದೆ ಅಂತ. ಮುಂದಿನ ಕ್ರಮ ನಾವು ಮಾಡ್ತಾ ಇರ್ತೀವಿ. ನಾವು ಕಾನೂನು ಪ್ರಕಾರವಾಗಿ ಇವರಿಗೆ ಏನು ಸಹಾಯ ಬೇಕು ಅದನ್ನು ಮಾಡ್ತಾ ಇರ್ತೀವಿ ನಾವು.
ಈಗ ವೃದ್ಧ ದಂಪತಿ ಮನೆ ನೆಲಸಮ ಮಾಡಿದ್ದಾರೆ, ಡಿಮಾಂಡ್ ಏನಿದೆ ಸರ್?
ಹೌದು,
ಯಾವ ಏನ್ ಮಾಡ್ಬೇಕು ಅವ್ರಿಗೀಗ?
ಡಿಮಾಂಡ್ ಸರ್, ಕಡಬ ತಹಸೀಲ್ದಾರನ್ನು ಅಮಾನತು ಮಾಡಬೇಕು.
ಹ್ಮ್.
ತಪ್ಪಿಸ್ತ ಅಧಿಕಾರಿ ಅಂತ ಎಲ್ಲಾ ದಾಖಲೆ ಪ್ರಕಾರ ಇದೆ. ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಇದೆಲ್ಲಾ ಕೆಲಸ ಇನ್ನೂ ಮುಂದುವರಿತಾ ಇರ್ತದೆ.